ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪಾ ಅಂದ್ರೆ ಸಂಜೆ ಹೊತ್ತಿಗೆ ಚಾ ಮತ್ತು ಕಾಫಿ ಜೋಡಿಗೆ ಹೊಂದುವಂತ ಒಂದು ಕ್ರಿಸ್ಪಿ ಆಗಿರೋ ಸ್ನ್ಯಾಕ್ ನೋಡ್ರಿ. ಈ ಕ್ರಿಸ್ಪಿ ಆಗಿರೋ ಸ್ನ್ಯಾಕ್ ಏನಪ್ಪಾ ಅಂತಂದ್ರೆ ಮುರುಕು ರೆಸಿಪಿ ನೋಡ್ರಿ. ನೀವಿಲ್ಲಿ ನೋಡ್ಬೋದ್ರಿ ಈ ಮುರುಕು ಎಷ್ಟು ಕ್ರಿಸ್ಪಿಯಾಗಿ ಬಂದೈತಿ ಅಂತ. ಹಂಗಾದ್ರೆ ಮತ್ತೆ ತಡ ರೀ, ಇಷ್ಟು ಕ್ರಿಸ್ಪಿ ಆಗಿರುವಂತಹ ಮುರುಕು ರೆಸಿಪಿನ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಈಗ ನೋಡ್ರಿ, ಮೊದಲಿಗೆ ನಾವಿಲ್ಲಿ ಒಂದು ಮಿಕ್ಸರ್ ಜಾರ್ ತೊಗೊಂಡಿವ್ರಿ ಮತ್ತು ಅದಕ್ಕೆ 1/4 ಕಪ್ ಪುಟಾಣಿ ಅಥವಾ ಹುರಿಗಡಲೆ ತೊಗೊಂಡಿವ್ರಿ. ಸ್ಪೂನ್ ಲೆಕ್ಕದಾಗ ಹೇಳೋದಾದ್ರೆ ಒಂದು 4ರಿಂದ 5 ಟೇಬಲ್ ಸ್ಪೂನ್ ಆಗುವಷ್ಟು ಪುಟಾಣಿನ ತೊಗೊಂಡಿವಿ ನೋಡ್ರಿ. ಈಗ ಇದನ್ನ ಮಿಕ್ಸಿಗೆ ಹಾಕಿ ಪೌಡರ್ ಮಾಡ್ಕೋಬೇಕು ನೋಡ್ರಿ. ಈಗ ನಾವು ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿವ್ರಿ. ಅದಕ್ಕೆ 2 ಕಪ್ ಆಗೋಷ್ಟು ನಾವಿಲ್ಲಿ ಅಕ್ಕಿ ಹಿಟ್ಟು ಹಾಕೊಳತ್ತೀವಿ ನೋಡ್ರಿ. ನೀವು ಮನೆಯೊಳಗೆ ಮಾಡ್ಸಿರೋಂಥ ಅಕ್ಕಿ ಹಿಟ್ಟಾದ್ರೂ ಹಾಕೋಬೋದ್ರಿ, ಇಲ್ಲ ಪ್ಯಾಕೆಟ್ ಅಕ್ಕಿ ಹಿಟ್ಟಾದ್ರೂ ತೊಗೋಬೋದ್ರಿ. ಮತ್ತು ಈಗ ನೋಡ್ರಿ, ಆಗಲೇ ನಾವು ಪುಟಾಣಿ ಪುಡಿ ಮಾಡ್ಕೊಂಡಿದ್ವಲ್ರಿ, ಅದನ್ನ ಹಾಕೊಳತ್ತೀವ್ರಿ. ಆದ್ರೆ ಇದನ್ನ ಪುಡಿ ಮಾಡ್ಕೊಂಡ್ಮೇಲೆ ಸಾನಿಸಿ ಹಾಕೋಬೇಕ್ರಿ. ಇದಾದ್ಮೇಲೆ 1 ಟೇಬಲ್ ಸ್ಪೂನ್ ಅಷ್ಟು ಅಚ್ಕಾರದ ಪುಡಿ ಮತ್ತು ಅರ್ಧ ಟೀ ಸ್ಪೂನ್ ಆಗೋಷ್ಟು ಉಪ್ಪು, ಸ್ವಲ್ಪ ಅಜ್ವೈನ್ ಮತ್ತು 1 ಟೀ ಸ್ಪೂನ್ ಆಗೋಷ್ಟು ನಾವಿಲ್ಲಿ ತುಪ್ಪ ಹಾಕೊಂಡಿವಿ ನೋಡ್ರಿ. ಈಗ ಇವನ್ನೆಲ್ಲ ಹಾಕೊಂಡ್ಮೇಲೆ ಸ್ವಲ್ಪ ಚಲೋ ತಂಗಿದನ್ನ ಕೈಯಿಂದ ಹಿಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಹಾಕಿರುವಂಥ ಉಪ್ಪು, ಖಾರ, ತುಪ್ಪ ಎಲ್ಲನೂ ಅಕ್ಕಿ ಹಿಟ್ಟಿನ ಜೊತೆಗೆ ಹೊಂದ್ಕೋಬೇಕು ನೋಡ್ರಿ. ಹಂಗೆ ಚಲೋ ತಂಗಿ ಹಿಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತು ಹಿಂಗೆ ಮಿಕ್ಸ್ ಮಾಡ್ಕೊಳ್ಳುವಾಗ ನಾವಿಲ್ಲಿ ಇನ್ನೊಂದು ಟೀ ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ಕೊಂಡೀವಿ ನೋಡ್ರಿ. ನಾವಿಲ್ಲಿ 2 ಕಪ್ ಅಕ್ಕಿ ಹಿಟ್ಟಿಗೆ 2 ಟೀ ಸ್ಪೂನ್ ಆಗೋಷ್ಟು ತುಪ್ಪನ ಹಾಕ್ಕೊಂಡೀವಿ ನೋಡ್ರಿ. ಈಗ ಹಿಂಗೆ ಹಿಟ್ಟು ಒಣ ಇರೋ ಮುಂದಾಗನ ಒಂದ್ಸಲ ಎಲ್ಲದನ್ನೂ ಚಲೋ ತಂಗೆ ಹೊಂದ್ಕೊಳ್ಳೋ ಹಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತು ಹಿಂಗೆ ಮಿಕ್ಸ್ ಮಾಡ್ಕೊಂಡ್ಮೇಲೆ ಹಿಟ್ಟು ಅನ್ನೋದು ನಮ್ಗೆ ಈ ಹದಕ್ಕೆ ಬರ್ಬೇಕು ನೋಡ್ರಿ. ಹಿಂಗೆ ಮುಷ್ಟಿ ಮಾಡಿದಾಗ ಹಿಟ್ಟು ಬೈಂಡಾಗಿ ಬರ್ಬೇಕು ನೋಡ್ರಿ. ಹಿಂಗೆ ಹಿಟ್ಟು ಬಂತು ಅಂತಂದ್ರೆ ಪರ್ಫೆಕ್ಟಾಗಿ ಈ ಹಿಟ್ಟು ರೆಡಿ ಆಗೈತೆ ಅಂದಂಗೆ ನೋಡ್ರಿ. ಮತ್ತು ಈಗ ಈ ಹಿಟ್ಟಿಗೆ ನೀರು ಸೇರಿಸಿ ಹಿಂಗೆ ಕಲಸ್ಕೋಬೇಕು ನೋಡ್ರಿ. ಒಂದೇ ಸಲಕ್ಕೆ ಜಾಸ್ತಿ ನೀರು ಹಾಕೊಲಾರ್ದ ಸ್ವಲ್ಪ ಸ್ವಲ್ಪ ನೀರು ಹಾಕೊಂತ ಇದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ಈ ಹಿಟ್ಟು ನೀವು ಹೆಂಗೆ ನಾದ್ಕೋಬೇಕಪ್ಪ ಅಂತಂದ್ರೆ ಭಾಳ ತೆಳ್ಳಗೂ ಅಲ್ರಿ, ಭಾಳ ಗಟ್ಟಿನೂ ಅಲ್ಲ, ಮೀಡಿಯಮ್ ಕನ್ಸಿಸ್ಟೆನ್ಸಿಗೆ ಇರ್ಬೇಕು ನೋಡ್ರಿ. ಈ ಹಿಟ್ಟು ಭಾಳ ಸಾಫ್ಟಾಗಿ ತೆಳ್ಳಗಾತ್ಪ ಅಂತಂದ್ರೆ ಎಣ್ಣೆ ಭಾಳ ಹೀರ್ಕೊಳ್ಳುತ್ರಿ. ಮತ್ತು ಅಕಸ್ಮಾತ್ ಹಿಟ್ಟು ಭಾಳ ಗಟ್ಟಿ ಆತ್ಪ ಅಂತಂದ್ರೆ ಮುರುಕು ಭಾಳ ಬಿರುಸಾಗಿ ಬರ್ತಾವೆ ನೋಡ್ರಿ. ಮತ್ತು ಈ ಹಿಟ್ಟಿನ ಕನ್ಸಿಸ್ಟೆನ್ಸಿ ಹೆಂಗಿರ್ಬೇಕಪ್ಪ ಅಂತಂದ್ರೆ ಈಗ ನೀವಿಲ್ಲಿ ನೋಡತ್ತಿರಲ್ರಿ, ಭಾಳ ಸಾಫ್ಟ್ನೂ ಅಲ್ಲ, ಭಾಳ ಹಾರ್ಡ್ನೂ ಅಲ್ಲ, ಹಿಂಗೆ ಹಿಟ್ಟು ಇರ್ಬೇಕು ನೋಡ್ರಿ. ಈಗ ಈ ಹಿಟ್ಟು ಅನ್ನೋದು ಪರ್ಫೆಕ್ಟಾಗಿ ರೆಡಿ ಆಗೈತೆ ನೋಡ್ರಿ. ಈಗ ನೋಡ್ರಿ, ನಾವಿಲ್ಲಿ ಮುರುಕ್ ಮಾಡಾಕ ಈ ಒಂದು ಸಾಚೆನ ಬಳಸತ್ತೀವ್ರಿ. ಇದಕ್ಕಿಂತನೂ ಒಂದು ಸಣ್ಣದ ಸಾಚೆ ಬರತ್ರಿ, ಆದ್ರೆ ಇದನ್ನ ಯೂಸ್ ಮಾಡ್ಕೊಂಡ್ರೆ ಚಲೋ ತಂಗ ಮುರುಕು ರೆಡಿ ಆಗತ್ತೆ ನೋಡ್ರಿ. ಮತ್ತು ಈಗ ನಾವು ಈ ಚಕ್ಲಿ ಮನೆ ಏನೈತಲ್ರಿ, ಇದಕ್ಕೆ ಸ್ವಲ್ಪ ಹಿಂಗೆ ಎಣ್ಣೆ ಹಚ್ಕೊಂಡಿವಿ ನೋಡ್ರಿ. ಈಗ ನೋಡ್ರಿ, ಆಗಲೇ ರೆಡಿ ಮಾಡಿ ಇಟ್ಕೊಂಡಿದ್ವಲ್ರಿ ಹಿಟ್ಟು, ಅದನ್ನ ಹಿಂಗೆ ಚಕ್ಲಿ ಮನೆಗೆ ಹಾಕೊಂಡಿವ್ರಿ. ಈಗ ಇದನ್ನ ಹಿಂಗೆ ಕರೆಕ್ಟಾಗಿ ಫಿಟ್ ಮಾಡ್ಕೊಂಡು ಈ ಮುರುಕನ್ನ ಹಾಕೋದಷ್ಟೇ ನೋಡ್ರಿ. ಈಗ ಇಲ್ಲಿ ನಾವು ನಿಮ್ಗೆ ತೋರ್ಸಾತೀವಿ ನೋಡ್ರಿ, ಹಿಂಗೆ ನೀವು ಬಟರ್ ಪೇಪರ್ ಅಥವಾ ಯಾವುದಾದ್ರೂ ಒಂದು ಪ್ಲಾಸ್ಟಿಕ್ ಪೇಪರ್ ಮೇಲೆ ಹಾಕೋಬೋದ್ರಿ.
ಹಿಂಗೆ ನಿಧಾನಕ್ಕೆ ಸಂಡ್ಗಿ ಎಲ್ಲ ಹಾಕೋತೀವಲ್ರಿ, ಸೇಮ್ ಟು ಸೇಮ್ ಹಂಗೆ ಹಾಕೊಳ್ಳೋದ್ರಿ. ಮತ್ತು ನಿಮ್ಗೆ ಎಲ್ಲಿಗೆ ಸಾಕು ಅನ್ಸುತ್ತಲ್ರಿ ಅಷ್ಟು ಸುತ್ತಿಗೆ ಸ್ವಲ್ಪ ಹಿಂಗೆ ಚಾಕುನಿಂದ ಕಟ್ ಮಾಡ್ಕೋಬೇಕು ನೋಡ್ರಿ. ಮತ್ತು ಹಿಂಗೆ ಕಟ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಹಿಂಗೆ ಎಡ್ಜಸ್ ಎಲ್ಲಾನು ಸ್ವಲ್ಪ ಹಿಂಗೆ ಪ್ರೆಸ್ ಮಾಡ್ಕೋಬೇಕ್ರಿ. ಹಿಂಗೆ ಎಡ್ಜಸ್ ಎಲ್ಲಾನು ಪ್ರೆಸ್ ಮಾಡ್ಕೊಳ್ಳೋದ್ರಿಂದ ಎಣ್ಣೆ ಒಳಗೆ ಹರಡೋದಿಲ್ಲ ನೋಡ್ರಿ. ಈಗ ನಾವಿಲ್ಲಿ ತೋರ್ಸತ್ತೀವಲ್ರಿ, ಹಿಂಗೆ ನೀವು ಬೇಕಾದ್ರೆ ಪ್ಲಾಸ್ಟಿಕ್ ಪೇಪರ್ ಮೇಲೆ, ಬಟರ್ ಪೇಪರ್ ಮೇಲೆ ಹಾಕೋಬಹುದ್ರಿ. ಎಣ್ಣೆ ಒಳಗೆ ಫ್ರೈ ಮಾಡಕ್ಕೆ ಹೆದರ್ಕೊಳ್ಳೋರು ಈಗ ನಾವಿಲ್ಲಿ ತೋರ್ಸತ್ತೀವಿ ನೋಡ್ರಿ, ಹಿಂಗೆ ಜಾರಿ ಮೇಲೆ ಬೇಕಾದರೂ ಹಾಕೋಬಹುದ್ರಿ. ಹಿಂಗೆ ಹಾಕೊಳ್ಳುವಾಗ ಜಾರಿಗೆ ಸ್ವಲ್ಪ ಎಣ್ಣೆ ಹಚ್ಕೋರಿ. ಹಿಂಗೆ ಜಾರಿ ಮೇಲೆ ಹಾಕೊಂಡು ಎಣ್ಣೆ ಬಿಸಿ ಆದ ತಕ್ಷಣ ಜಾರಿಯಿಂದನ ಹಾಕೋಬಹುದು ನೋಡ್ರಿ. ನಾವಿಲ್ಲಿ ನಿಮಗೆ ಎರಡು ಥರನೂ ಈ ಮುರುಕನ ಮಾಡಿ ತೋರ್ಸೀವ್ರಿ. ನಿಮಗಿದ್ರಾಗ ಯಾವ್ದು ಅನುಕೂಲ ಆಗುತ್ತೋ ಹಂಗೆ ನೀವು ಈ ಮುರುಕನ ಮಾಡ್ಕೋರಿ. ಹಿಂಗೆ ಈ ಮುರುಕನ್ನೆಲ್ಲ ಹಾಕೊಂಡ್ಮೇಲೆ ನಾವಿಲ್ಲಿ ಒಂದು ಕಡಾಯಿಗೆ ಎಣ್ಣೆ ಹಾಕೊಂಡು ಬಿಸಿ ಮಾಡ್ಕೊಂಡೀವಿ ನೋಡ್ರಿ. ಈಗ ಈ ಎಣ್ಣೆ ಬಿಸಿ ಆಗ್ತಿದ್ದಂಗೆ ರೆಡಿ ಮಾಡಿಟ್ಕೊಂಡಿರುವಂತಹ ಮುರುಕನ್ನ ಹಿಂಗೆ ಕೈಯಿಂದ ಬೇಕಾದರೂ ಹಾಕೋಬಹುದ್ರಿ. ಇಲ್ಲ ಎಣ್ಣೆ ಒಳಗೆ ಫ್ರೈ ಮಾಡಕ್ಕೆ ಹೆದರ್ಕೊಳ್ಳೋರು ಹಿಂಗೆ ಜಾರಿಯಿಂದಾದರೂ ಹಾಕೋಬಹುದು ನೋಡ್ರಿ. ಮತ್ತು ಹಿಂಗೆ ಮುರುಕು ಫ್ರೈ ಮಾಡ್ಕೋಬೇಕಾದ್ರೆ ಒಂದೇ ಸಲಕ್ಕೆ ಜಾಸ್ತಿ ಹಾಕೊಂಡು ಫ್ರೈ ಮಾಡ್ಕೋಬೇಡ್ರಿ. ಹಿಂಗೆ ಹಾಕೊಂಡಿರುವಂಥ ಎರಡೂ ಮುರುಕು ಸ್ವಲ್ಪ ಫ್ರೈ ಆದ್ಮೇಲೆ ಇನ್ನೊಂದು ಮುರುಕನ ಹಾಕೋಬಹುದು ನೋಡ್ರಿ. ಒಂದೇ ಸಲಕ್ಕೆ ಜಾಸ್ತಿ ಮುರುಕನ ಹಾಕಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಅಂಟ್ಕೋತಾವ ಅನ್ನೋ ಕಾರಣಕ್ಕೆ ಅಷ್ಟೇ ರೀ. ಈಗ ಹಿಂಗೆ ಎರಡೂ ಕಡೆ ಚಲೋ ತಂಗೆ ಹೊಳ್ಳಿಸಿ ಫ್ರೈ ಮಾಡ್ಕೊಂಬಿಟ್ರೆ ರೆಡಿ ಆಕ್ಕಾವ ನೋಡ್ರಿ ಕ್ರಿಸ್ಪಿ ಆಗಿರುವಂತಹ ಮುರುಕು. ಮತ್ತು ಈ ಮುರುಕು ಫ್ರೈ ಆಗಾಕ ಜಾಸ್ತಿ ಏನು ಟೈಮ್ ತೊಗೊಳೋದಿಲ್ಲ ನೋಡ್ರಿ. ಜಸ್ಟ್ ಒಂದು 2ರಿಂದ 3 ನಿಮಿಷದೊಳಗೆ ಫ್ರೈ ಆಗಿಬಿಡ್ತಾವ್ರಿ. ಮತ್ತು ಹಿಂಗೆ ಮುರುಕು ಫ್ರೈ ಮಾಡ್ಕೋಬೇಕಾದ್ರೆ ಮೀಡಿಯಮ್ ಫ್ಲೇಮ್ ಒಳಗೆ ಫ್ರೈ ಮಾಡ್ಕೋರಿ. ಎರಡು ಕಡೆನೂ ಚಲೋ ತಂಗೆ ಫ್ರೈ ಮಾಡ್ಕೊಂಡ್ಮೇಲೆ ಈ ಕಲರ್ ಬಂದ್ರೆ ಕ್ರಿಸ್ಪಿ ಆಗಿರ್ತಾವ ಅಂದಂಗ್ರಿ ತಕ್ಕೊಂಡು ಬಿಡ್ಬೇಕ್ರಿ. ನೀವ ನೋಡತ್ತಿರಲ್ರಿ, ಈ ಮುರುಕು ರೆಸಿಪಿಗೆ ಸ್ವಲ್ಪನೂ ಕಲರ್ ಹಾಕಿಲ್ಲ, ಆದರೂ ಎಷ್ಟು ಕಲರ್ಫುಲ್ ಆಗಿ ಕ್ರಿಸ್ಪಿಯಾಗಿ ಬಂದೈತಿ ಅಂತ. ಹಿಂಗೆ ಉಳಿದಿರುವಂಥ ಎಲ್ಲ ಹಿಟ್ಟಿನಿಂದನೂ ಕ್ರಿಸ್ಪಿ ಆಗಿರುವಂತಹ ಮುರುಕನ್ನ ರೆಡಿ ಮಾಡ್ಕೊಳ್ಬೇಕು ನೋಡ್ರಿ. ಹಿಂಗೆ ಕಲರ್ ಬಂದ್ರೆ ಸಾಕ್ರಿ, ಈ ಮುರುಕು ಪರ್ಫೆಕ್ಟಾಗಿ ರೆಡಿ ಆಗಿರ್ತಾವೆ ನೋಡ್ರಿ. ಮುರುಕು ರೆಸಿಪಿ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡ್ರಿ. ಸಂಜೆ ಹೊತ್ತಿಗೆ ಚಾ ಮತ್ತು ಕಾಫಿ ಜೋಡಿಗೆ ಇಂಥ ಒಂದು ಕ್ರಿಸ್ಪಿ ಆಗಿರುವ ಸ್ನ್ಯಾಕ್ನ ಟ್ರೈ ಮಾಡಿ ನೋಡ್ರಿ. ಮತ್ತು ರುಚಿ ಹೆಂಗೆ ಬಂತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ನೀವಿಲ್ಲಿ ನೋಡಾತಿರಲ್ರಿ, 2 ಕಪ್ ಹಿಟ್ಟಿನಿಂದ ನಮ್ಗೆ ಇಷ್ಟು ಮುರುಕು ರೆಡಿ ಆಗ್ಯಾವ ನೋಡ್ರಿ. ಅಷ್ಟೇ ಅಲ್ರಿ, ಈ ಮುರುಕು ಎಷ್ಟು ಕ್ರಿಸ್ಪಿಯಾಗಿ ಬಂದಾವ ಅನ್ನೋದನ್ನು ನೀವು ನೋಡ್ಬಹುದ್ರಿ. ಮನಿ ಒಳಗೆ 2 ಕಪ್ ಅಕ್ಕಿ ಹಿಟ್ಟು ಮತ್ತು 2 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಇದ್ರೆ ಆರಾಮಾಗಿ ಒಂದು 20ರಿಂದ 30 ಮುರುಕನ್ನ ಮಾಡ್ಕೋಬಹುದು ನೋಡ್ರಿ. ಈ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ಮತ್ತು ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.